ಅಲ್ಲ, ಆ ನಿಧಿ ಅಂತೂ ನಮ್ಮ ಕೈಗೆ ಉಳ್ಕಂಬ್ಲಿಲ್ಲ. ಆ ಬಹುಮಾನ ಕೊಟ್ಟಲ್ಲ ಪೊಲೀಸ್ನವರು, ಅದ್ರಾಗಾದ್ರೂ ಹತ್ತು ಸಾವಿರದಾಗೆ ಒಂದು ಐದು ಕುರಿ ಮರಿನಾದ್ರೂ ತಂದು ಸಾಕನ. ನನ್ನ ಕೈಲಿ ಕೂಲಿ ಹೋಗಕ್ಕಾಗಲ್ಲ. ಕೂಲಿ ಹೋದ್ರೆ ಅವರು ಆರು ಗಂಟೆ ತನಕ ಅಯ್ಯೋ ಅನ್ನಿಸ್ತಾರೆ. ಆ ಲೌಡರ್ ಕುಟೆ ಬೈಸ್ಕೊಂಡು ನನಗೆ ಕೂಲಿ ಹೋಗಕ್ಕಾಗಲ್ಲ ಅಂತೇಳಿ ಒಂದು ಐದು ಕುರಿ ಮರಿ ತಂದು ಮೇಸನ ಅಂತ ಹೇಳಿ ಕಟ್ಟಕ್ಕೆಂದ್ರೆ ಅದನ್ನೇ ತಕೊಂಡೋಗಿ ಕದ್ಕೊಂಡೋಗಿ ಮಾರ್ ಬಂದಿದ್ಯೇನೋ? ಆ ಏಯ್ ಹೇಳೋ.
ಯವ್ವ ಯವ್ವ, ನೀನು ಏನು ಹೇಳ್ತಾ ಇದ್ಯವ್ವ? ನನಗೇನು ಕೇಳಿಸ್ತಾ ಇಲ್ಲ. ನನಗೆ ಇನ್ನೊಂದು ಎಣ್ಣೆಗೆ ತಂದು ಕೊಡವ, ಎಣ್ಣೆ ಬಾಟ್ಲುನ. ಹಾಂ, ನನಗೆ ಸಾಕಾಗಿಲ್ಲ ಎರಡು, ಇನ್ನೂ ಒಂದು ಬೇಕು ನನಗೆ. ಹಾಂ, ನಮ್ಮ ಅವ್ವಯ್ಯ ತುಂಬ ಒಳ್ಳೆಯದು, ನನಗೋಸ್ಕರ ಎಣ್ಣೆ ತಂದು ಕೊಟ್ಟೈತೆ ಎರಡು ಬಾಟ್ಲಿನ. ನನ್ನ ಹೆಂಡ್ತಿನೂ ಒಳ್ಳೆಯವಳು, ನನಗೋಸ್ಕರ ಎಣ್ಣೆ ಕುಡಿಯೋಕ್ಕೆ ಉಪ್ಪಿನಕಾಯಿ ತಂದು ಕೊಟ್ಲು, ಉಪ್ಪಿನಕಾಯಿ. ಹ್ಞೂ, ಉಪ್ಪಿನಕಾಯಿನೂ ಆಹಾ ಒಂಬಾಟು ಒಂಬಾಟಾಗೈತೆ ಕಣವ್ವ. ಹಾಂ,
ಇನ್ನೂ ಒಂದು ಬಾಟ್ಲಿ ಬೇಕೇನೋ? ಇನ್ನೊಂದು ಬಾಟ್ಲಿನ? ಹಾ, ಏಯ್ ಬೊಕ್ಕಳು, ಕುರಿ ಮರಿನ ಕದ್ಕೊಂಡೋಗಿ ಏನ್ ಮಾಡ್ದೆ? ಯಾರಿಗೆ ಮಾರ್ದೆ? ಹಾ, ಎಷ್ಟಕ್ಕೆ ಮಾರ್ದೆ ಹೇಳ್ತೀಯೋ ಏನೋ? ಏನೋ ನಾಲ್ಕ? ಹಾ, ಹೇಳೋ ಬಸ್ ಬಸ್ನಾಗ ಮನೆ ಹಾಳ. ಅಲ್ಲ, ನಿಮ್ಮ ಅಮ್ಮನ ಕುರಿ ಮರಿನ ಕದ್ದಿದ್ಯಲ್ಲ ನೀನು, ನಾಚಿಕೆ ಆಗಲ್ವೇನೋ ನಿನ್ಗೆ? ಹಾ,
ಇದ್ಯಾಕವ ಇದು ಹಿಂಗೆ ಹಿಡ್ಕೊಂಡು ಒದಿತಾ ಇದೆಯಾ ನೀನು? ಎಲ್ಲ ನೀನು ಎಣ್ಣೆ ತಂದು ಕೊಟ್ಟಿದ್ಯಾ ಅಂತನ ನಾನು ಎಷ್ಟು ಖುಷಿಯಾಗಿದ್ದೀನಿ, ಎಣ್ಣೆ ಕುಡಿದ್ಬಿಟ್ಟು ಹಿಂಗೆ ಒದಿತಾ ಇದೆಯಾ? ಹಾಂ, ಇದು ತಪ್ಪು ತಾನೇ? ನೀನೇ ಹೇಳು, ಇದು ನ್ಯಾಯನಾ? ಇದು ನೀತಿನಾ? ಎಣ್ಣೆ ಕುಡಿದ್ಬಿಟ್ಟು ಹಿಂಗೆ ಒಯ್ತಾರಾ? ಹಾಂ, ಹೇಳವ್ವ.
I bus bus ನಾಗಣ್ಣನ್ ಯಾಕೆ ಸಾಕಮ್ಮ ಒಯ್ತಾ ಇದ್ಯಾ? ಏನ್ ಮಾಡ್ದ ಅವನು? ಹಾ, ಇಲ್ಲ, ಇಂಥ ಕಳ್ಳನ ಮಗನ್ನ ಒಯ್ದಲ್ಲ ಇನ್ನೇನು ಮುದ್ದು ಮಾಡಕ್ಕಾಗುತ್ತೇನೆ ಪದ್ದು? ಹಾ, ಸುಮ್ಮನೆ ಹೋಗು ನೀನು. ಏನು ಗೊತ್ತಾಗಲ್ಲ, ಏನೂ ಇಲ್ಲ ನಿನಗೆ. ಹೇಳಿರು, ಸುಮ್ಮನೆ ಹೋಗತ್ ಕಲ್ತ. ಅಯ್ಯೋ ಮಂಜ, ಓಡ್ ಬರ ಓಡ್ ಬರ ಇಲ್ಲಿ, ಬಾ ಇಲ್ಲಿ. ಈ ಸಾಕಮ್ಮ ಬಸ್ ಬಸ್ ನಾಗಣ್ಣನ ಒಯ್ತಾ ಐತೆ, ಕೂದ್ಲಿಟ್ಕೊಂಡು ಬಗ್ಸಿ ಬಾ ಇಲ್ಲಿ ನೋಡ್ ಬಾ. ಅಯ್ಯೋ ರಾಮ, ಬಸ್ ಬಸ್ ನಾಗಣ್ಣ ಯಾಕೆ ವಯಸ್ಕೊಂತ ಇದ್ದಾನೆ ಅವ್ರ ಅಮ್ಮ ಇಂತಾಗೆ? ಬಾರ ಜಲ್ದು ಇಲ್ಲಿ. ಆ, ಬಸ್ ಬಸ್ ನಾಗಣ್ಣನ ಒಯ್ತೈತೆ ಸಾಕದಡಮಯ್ಯ. ಯಾಕೆ ಪದ್ದು, ಯಾಕೆ ಏನ್ ಮಾಡ್ತಾವ ಅಣ್ಣಯ್ಯ? ಅಯ್ಯೋ ರಾಮ, ಸಣ್ಣ ಹುಡ್ಗು ಒಯ್ದಂಗ ಒಯ್ತೈತೆ. ಆ, ಏನ್ ಮಾಡ್ತಾ ಅವಣ್ಣಯ್ಯ? ಐ ಸಾಕದಡಮ್ಮ, ಯಾಕೆ ಹಂಗ ಒಯ್ತಾ ಇದ್ಯಾ? ಆ? ಅಯ್ಯೋ ರಾಮ, ಎರಡು ಎಣ್ಣೆ ಕುಡ್ದಿರೋ ಬಾಟ್ಲಿ ಬಿದ್ದೇವೆ. ಎಣ್ಣೆ ಕುಡ್ದು ಬಂದೈತೆ, ಗಂಟ್ಲಿಗತ್ತನ, ಅದಕ್ಕೆ ಒಯ್ತೈತೆ. ಆ. ಏಯ್ ಮಂಜ, ಏಯ್ ಪದ್ದು, ಸುಮ್ಮನೆ ಹೋದ್ರೆ ಸರಿ. ಇವನು ಬೀಳ ಏಟು ನಿಮ್ಮಿಬ್ರಿಗೂ ಬೀಳ್ತಾ ನೋಡ್ರಿ. ಸುಮ್ಮನೆ ಹೋಗ್ತೀರಾ ಇಲ್ವೋ ಆಸೆಗೆ? ಇಲ್ಲಿ ಬಂದ್ರಿ ಇಲ್ಲಿ. ಅಯ್ಯೋ ಸಾಕಮ್ಮ, ಒಯ್ಯಿ ಇನ್ನ ಬಸ್ ಬಸ್ ನಾಗಣ್ಣಗೆ ಒಯ್ಯಿ. ಎಣ್ಣೆ ಕುಡಿಬಾರ್ದು ಇನ್ನೊಂದ್ಸಲ. ಹಾ, ಎಣ್ಣೆ ಕುಡ್ದು ಅವಾಗ ಒಂದ್ಸಲ ನಾ ಅಲ್ಲಿ ಚರಂಡಿ ಮಗ್ಳ ಮನಿಕೊಂಡಿತ್ತಲ್ಲ ಹಂದಿ ಎಲ್ಲ ಬಂದ್ ಮುಸ್ನಾಡವಲ್ಲ. ಇವತ್ತು ಎಣ್ಣೆ ಕುಡ್ದು ಬಂದಿರಕ್ಕೆ ಒಯ್ತಾ ಇದ್ದೆ. ಒಯ್ಯಿ ಒಯ್ಯಿ, ಸರಿಯಾಗಿ ಒಯ್ಯಿ. ಹಾ, ಹೇಳೋ ಹೇಳೋ, ಏಯ್ ನಾಗ, ಹೇಳ್ತೀಯೋ ಏನು? ಕೋಲ್ ತಕೊಂಡ್ ದೊಣ್ಣೆ ತಕೊಂಡ್ ಬಿಡೋಣ ನಿನ್ಗೆ. ಏ ಗಂಗಿ, ಅಲ್ಲೆಲ್ಲ ನಾ ದೊಣ್ಣೆ ಗಿಣ್ಣೆ ಇದ್ರೆ ತಾಂಬರಿ ಇಲ್ಲಿ, ಸರಿಯಾಗಿ ನಾಲ್ಕು ಬಿಡ್ತೀನಿ. ಕುರಿಮರಿನ ಕದ್ಕೊಂಡೋಗಿ ಅದು ಎಲ್ಲಿ ಏನ್ ಮಾಡ್ದ ಅಂತನ ಹೇಳ್ತಾನೆ ಇಲ್ವಲ್ಲ, ಬಾಯಿ ಬಿಡ್ತಾನೆ ಇಲ್ವಲ್ಲ. ಹಾ
ಅಯ್ಯೋ ಯಾವ ಹೇಳ್ತೀನಿ ಇರು, ನೀನು ಯಾಕೆ ಹಂಗಾಡ್ತಾ ಇದ್ಯಾ? ಹಾಂ, ಅದು ಕುರಿಮರಿ ಹಿಡ್ಕೊಂಡೋಗಿ ಅಲ್ಲಿ ಆ ಅಣ್ಣಯ್ಯ ಎಣ್ಣೆ ಮಾರ್ತೈತಲ್ಲ, ಆ ಅಣ್ಣಗೆ ಮಾರ್ಬಿಟ್ಟೆ. ದಿನ ನನಗೆ ಎಣ್ಣೆ ಕೊಡೋಣ ಬಂದಾಗೆಲ್ಲ ನಾ ಅಂತಾನ. ಹಾಂ, ಅಷ್ಟೇನೆ, ಇನ್ನೇನು ಮಾಡಿಲ್ಲ ಕಣವ, ಬಿಟ್ಬಿಡವ ನನ್ನ. ಹಾಂ.
ಆ ಎಣ್ಣೆ ಅಂಗಡಿಗೆ ಮಾರ್ಬಿಟ್ಟ ಕುರಿಮರಿನ. ಅಯ್ಯೋ ಅಯ್ಯೋ ಅಯ್ಯೋ, ಮನಿ ಹಾಳ. ಕುಡಿಯಕ್ಕೋಸ್ಕರನ ಕುರಿಮರಿನೇ ಕದ್ದು ಎಣ್ಣೆ ಅಂಗಡಿಗೆ ಮಾರಿದ್ಯಲ್ಲೋ ನಾಸಿ ಕೆಟ್ಟಾನೆ, ನಿನ್ಗೇನ್ ಮಾನ ಮರ್ಯಾದೆ ಐತೋ ಇಲ್ವೋ? ಆ ಅದೆಲ್ಲ ಬೇಕಾಗಿಲ್ಲ, ನನ್ ಕುರಿಮರಿನ ತಂದ್ಕೊಟ್ರೆ ಸರಿ, ಅಲ್ಲಿ ತಕ ನಿನ್ನ ಮನೆಗೆ ಸೇರ್ಸಲ್ಲ. ಹಾ ನಮ್ದು ಐಡಿಯಾ ಆ ಕೆಲಸ ಮಾಡಿರೋ ತರ ಐತೆ. ಅಯ್ಯೋ ಅಯ್ಯೋ ಅಯ್ಯೋ, ಸಾಕಮ್ಮ ಸಾಕಮ್ಮ, ಬುಸ್ ಬುಸ್ನಾಗ ಹೇಳಿದ್ನ ಸತ್ಯನ ಅವನೇನಾ ಕದ್ಕೊಂಡೋಗಿರೋದು? ಹ್ಞೂ ಕಣೆ ಬಾನು, ಬಾಯಿ ಬಿಟ್ಟವೆ ಕುರಿಮರಿನ ಅವನೇ ಅಂತೆ ಕದ್ಕೊಂಡು ಹೋಗಿರೋದು. ಬಾಯಿ ಬಿಡ್ಸಕ್ಕೋಸ್ಕರನೇ ಎಣ್ಣೆ ತಂದು ಕುಡ್ಸಿದಾಳೆ ಸಾಕಮ್ಮ ಆ ಬುಸ್ ಬುಸ್ ನಾಗುನ್ಗೆ. ಎರಡ್ ಬಾಟ್ಲಿ ಎರಡ್ ಬಾಟ್ಲಿ ಎಣ್ಣೆ ಕುಡ್ದು ಇರೋಬರ ಸತ್ಯನೆಲ್ಲ ಕತ್ತಿಯವನಿ, ಅದಕ್ಕೆ ಹಿಡ್ಕೊಂಡು ಜಾಡ್ ಜಾಸ್ತಿ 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 ಒಯ್ತಾ ಇದ್ದಾಳೆ. ಆ ಎಣ್ಣೆ ಅಂಗಡಿ ತಕೊಂಡೋಗಿ ಮಾರಿದ್ದಂತೆ ಕುರಿಮರಿನ. ಹಾ ನೋಡ್ದೇನೆ ಎಂತ ಉಪಾಯ ಹುಡ್ಕ್ಯವಳೆ ಬಾಯಿ ಬಿಡ್ಸಕ್ಕೋಸ್ಕರನ ಈ ಸಾಕಮ್ಮ. ಅಯ್ಯೋ ಸುಮ್ಮನೆ ಹಿರಿ ಬಾಗಿಂದ ಅಕ್ಕ, ಆ ಸಾಕಮ್ಮನ್ಗೆ ಎಲ್ಲಿ ಬರ್ಬೇಕು ಇಂಥ ಐಡಿಯಾ ಇಲ್ಲ. ಹಾ ಆ ಐಡಿಯಾ ಕೊಟ್ಟಿದ್ದು ನಮ್ದು, ಹಾ ನಮ್ದಕ್ಕೆ ಕೊಟ್ಟಿದ್ದು ಎಣ್ಣೆ ಕುಡಿಸ್ಬಿಟ್ಟು ಹಾ ಸತ್ಯ ಬಾಯಿ ಬಿಡ್ಸು ಬಾಯಿ ಬಿಡ್ತಾನೆ ಅಂತ ಹೇಳಿದ್ದು ನಮ್ದು. ಹಾ ನಮ್ದು ಐಡಿಯಾ ಚೆನ್ನಾಗಿ ಕೆಲ್ಸಗೆ ಮಾಡಿದೆ ಅನ್ಸುತ್ತೆ. ಹೌದೇನೆ ಬಾನು, ನೀನಾ ಹಿಂಗ್ ಹೇಳ್ಕೊಟ್ಟಿದ್ದು? ಆ ಪರವಾಗಿಲ್ಲ ಕಣಿ, ಒಳ್ಳೆ ಉಪಾಯನೇ ಹೇಳಿದ್ಯಾ. ಹಾ ಎಣ್ಣೆ ಕುಡ್ದು ಎಣ್ಣೆ ಕುಡ್ದಿರೋ ನಿಷೇಧಾಗೆ ಎಲ್ಲ ನಿಜ ಒಪ್ಕೊಂಡ ಅವನೇನೆ. ಹಾ ಸಾಕಮ್ಮ ಸುಮ್ನೆ ಊರಾರ್ನೆಲ್ಲ ಬೈಕೊಂಡು ಓಡಾಡಿಳು. ಹಾ ಕಳ್ಳನ ಅವ್ರ ಮನೆಗೆ ಇಕ್ಕೊಂಡು ಅದೇನೋ ಹೇಳ್ತಾರಲ್ಲ, ಆ ಹಂಗಯ್ಯಗೇನೆ ಬೆಣ್ಣೆ ಇಕ್ಕೊಂಡು ತುಪ್ಪಕ್ಕೆಲ್ಲ ಊರ ಊರೆಲ್ಲ ಹುಡ್ಕಾಡಿರೋ ಮಂಗೆ ಹಂಗಾಯ್ತು ಈ ಸಾಕಮ್ಮನ್ ಕತಿ. ಹಾ ಏನ್ ಸಾಕಮ್ಮ, ಹಾ ಎಲ್ಲ ಬಾಯ್ ಬಿಟ್ನಾ ಅವನೇನ ಕತ್ಕೊಂಡು ಹೋಗಿರೋದು ಅಂತ? ಹ್ಞೂ ಕಣೆ ಬಾನು, ಮನೆ ಹಾಳ ಹಾಳಾದನು. ಹಾ ಮನೆಗೆ ಮಾರಿ ಪರರ್ಗೆ ಉಪಕಾರಿ ಅಂತ ಹೇಳ್ತಾರಲ್ಲ ಗಾದೆನ, ಹಂಗಾತು. ನಮ್ಮ ಮನೆಗೆ ಇವನೇ ಮಾರಿ ಆಗ್ಬಿಟ್ಟವನಿ ಹಾಳಾದವನು. ಹ್ಮ್ ಆ ಕುರಿ ಮರಿ ತರ ತಕನ ನಿನ್ನ ಈ ಮನೆಗೆ ಸೇರ್ಸಲ್ಲ ಕಣೋ. ಹ್ಮ್ ನಾಯಿ ನನ್ನ ಮಗನೇ, ಹೋಗ್ತಾ ಇರು ನೀನು. ಆ ಕುರಿ ಮರಿ ತಂದ್ರೇನೆ ನಿನಗೆ ಈ ಮನೆಗೆ ಜಾಗ ಉಂಬಕ್ಕು ಎಲ್ಲ ಕೊಡೋದು. ಹ್ಮ್ ಎಣ್ಣೆ ಕುಡಿಯಕ್ಕೋಸ್ಕರನ ಮನೆಗೆ ಕಳ್ತನ ಮಾಡ್ತೀಯ. ಅಯ್ಯೋ ಬುಸ್ ಬುಸ್ ನಾಗಣ್ಣ ಮನಿಕೆಂಡೆ ಬಿಟ್ಟ. ಹಾ ಎಣ್ಣೆ ಕುಡ್ದಿರೋದು ಸ್ಯಾನೆ ಆಗೈತಿ, ಅದಕ್ಕೆ ಮನಿಕೆಂಡೆ ಬುಸ್ ಬುಸ್ ನಾಗಣ್ಣ. ಬಾರ ಮುಂಜಾನೆ ಹೋಗೋಣ. ಹ್ಮ್ ಬಾ ಎಲ್ಲರಿಗೂ ಹೇಳೋಣ. ಹ್ಞೂ ಹೇಳಾಗ್ರಿ ಹೇಳಾಗ್ರಿ, ಒಂದ್ ತಾಂಟೆ ತಪ್ಪಲೆ ಇಟ್ಕೊಂಡು ಊರ್ ತುಂಬಾ ಸಾರ್ಕೆಂಬರ್ರಿ. ಬುಸ್ ಬುಸ್ ನಾಗ ಎಣ್ಣೆ ಕುಡ್ದಿದ್ದ ಸಾಕ ಮತ್ತೆ ಹಿಡ್ಕೊಂಡು ಹೊಡಿತಾ ಇದ್ಲು ಅಂತಾನ. ಹ್ಮ್ ಹೋಗ್ರಿ ಸುಮ್ಮನ, ಸಣ್ಣ ಹುಡುಗರಂಗೆ ಹೋಗೋದ್ ಬಿಟ್ಟು ಇನ್ನಿಂದ ಬಂದೇವಿ ಇಲ್ಲಿ ಅಲ್ಲಿ ಕಿಸ್ಕೊಂಡ್ ನಗಕ್ಕೆ. ಏಯ್ ಪೆದ್ದಿ ಹೋಗಿ ಹಸಕ್ಕೆ. ಅಯ್ಯ ಹೋಗ್ತೀನಿ ಬಿಡು, ನೀನ್ ಯಾಕೆ ಹಂಗಾಡ್ತೀಯ? ಹಾ ಒಳ್ಳೆ ನಾಯಿ ಆಡ್ದಂಗ ಆಡ್ತೈತಿ ಸಾಕಮ್ಮ. ಒಳ್ಳೆ ಏನ ನೋಡೋಣ ಅಂತ ಬಂದೆ ಅಲ್ವೇನ ಮಂಜ, ಬಾರನ ಹೋಗೋಣ, ಹೆಂಗಾನ ಮಾಡ್ಕೊಂಬ್ಲೇಳು, ನಮ್ಗೇನಾಗ್ಬೇಕಾಗೈತಿ.
ಅಂಬ್ರ ಅಂಬ್ರ.
ಇದೇನೆ ಬಾನು, ಆ ಬಸ್ ಬಸ್ನಾಗ ಮನೆಗಿತ್ತಾಗೇನೆ ಬಸ್ ಬಿಡ್ತಾ ಇದ್ದಾನೆ ಬ್ರ್ ಬ್ರ್ ಅಂತ ನೋಡಿ, ಒಳ್ಳೆ ನಗು ಬರ್ತೈತೆ ಅಲ್ಲಿ. ಹ್ಮ್ ಅವನು ಬಸ್ ಬಿಡ್ತಾ ಇದ್ದಾನೆ. ಬಸ್ಸಲ್ಲಿ ಹತ್ಕೊಂಡು ಎಲ್ಲಾದ್ರೂ ಹೋಗ್ತೀಯೇನು? ಆ ನಿಮ್ದು ತವ್ರ ಮನೆಗೆ ಏನಾದ್ರೂ ಹೋಗೋದಾದ್ರೆ ಫ್ರೀಯಾಗಿ ಹೋಗ್ಬೋದು ನೋಡು. ಬೇಡ ಕಣಮ್ಮ, ನೀನೇ ಹೋಗು. ಹಾ, ಫ್ರೀನು ಬೇಡ ಗೀನು ಬೇಡ. ಇವನಂತ ಇಂಥ ಬಸ್ನಾಗ ಏನಾನ ಹೋದ್ರೆ ಅಷ್ಟೇನೆ, ಯಾವ್ದಾದ್ರು ಹಳ್ಳಕ್ಕೋ ನದಿಗೋನೋ ನುಗ್ಸಿ ಹಾ ನಮ್ಮನ್ನ ಸಮಾಧಿ ಮಾಡ್ಬಿಡ್ತಾನೆ. ಹ್ಮ್. ಏಯ್ ನಾಗ ನಾಗ, ಅತ್ತೆ ಆ ಯಪ್ಪಗೆ ಗಂಟ್ಲಿಗೆ ಹತ್ತ ಕುಡ್ಸಿದ್ಯಾ? ಈಗ ಮಾತಾಡ್ತೀರ ಯಪ್ಪ ಎಲ್ಲಿ ಮಾತಾಡುತ್ತೆ? ನಿಶೆ ಇಳಿಯ ತಕನ ಇನ್ನೇನು ಮಾತಾಡಲ್ಲ ಬಿಡು, ಅಷ್ಟೇನೆ. ಎಣ್ಣೆ ಕುಡ್ದು ಸುಸ್ತಾಗೈತೆ, ಇಲ್ಲೇ ಮನಿಕೊಂಡಿರ್ಲಿ. ಹ್ಮ್ ಕುರಿ ಮರಿಗಳನ್ನ ಒಳಕಾದ್ರೂ ಹಿಡ್ಕಂಬ, ಒಳಕ್ ಕಟ್ಟಾಕಿ ಹೊರಕ್ ಬಿಡಿವಂತೆ. ಆ ನಾಲ್ಕು ಇರವ. ಆಮೇಲೆ ಅವನು ಯಾರನ್ನ ಓದ್ಕೊಂಡು ಹೋಗಿ ಇದ್ಕೊಂಡು ಹೋದಾರು ಬೆಳಗ್ಗೆಗೆ ನೋಡ್ಕಮನ. ಈ ಅಪ್ಪಗೆ ಬೆಳಗ್ಗೆಗೆ ಎಚ್ಚರ ಆಗುತ್ತಲ್ಲ, ಅವಾಗ ವಿಚಾರಿಸುವಂತೆ, ಅವಾಗ ಹೇಳಿವಂತೆ ಕುರಿ ಮರಿ ತರ ತಕನ ಮನೆಗೆ ಬರ್ಬೇಡ ಅಂತ. ಈಗ ಏನ್ ಹೇಳಿರುನು ಆ ಅಪ್ಪಗೆ ಏನು ಅರ್ಥ ಆಗಲ್ಲ. ಹಾ, ಈಗ ಹೆಂಗ ನಿಜ ಗೊತ್ತಾಯ್ತಲ್ಲ, ಈ ಅಪ್ಪನೇ ಕತ್ಕೊಂಡು ಹೋಗಿರೋದು ಅಂತಾನ ಬಿಡು. ಏಯ್ ಬುಸ್ ಬುಸ್ ನಾಗ, ಏಯ್ ಎದ್ದಾಳ ಮ್ಯಾಕೆ ಕಣ್ಬಿಡು, ನೋಡ ಇಲ್ಲಿ ಎದ್ದು.
ಬ್ರ್ ಅಂಬ್ರ್ ಅಂಬ್ರ್.
ಥು, ಹಾಳಾದೋನಿ ಮನೆಗೆ ತಗಿನಿ ಬಸ್ ಬಿಡ್ತಾ ಇದ್ದೇನೆ ಬ್ರ್ ಬ್ರ್ ಅಂತಾನೆ. ಹಾ, ಬಸ್ ಹೊಡಿಯೋದನ್ನ ಕಲ್ತ್ಕೊಂಬ್ಲಿಲ್ಲ. ಬಸ್ ಹೊಡಿಯಕ್ಕಾದ್ರೂ ಹೋಗಿದ್ರೆ ತಿಂಗಳಿಗೆ ಒಂದಿಷ್ಟು ಒಂದ ಐನೂರ ಸಾವಿರ ನಾನು ಸಂಬಳನಾದ್ರೂ ಕೊಟ್ಟಿರೋರು. ಎಣ್ಣೆ ಕುಡ್ದು ಕಲ್ತ್ಕೊಂಡು ನನ್ನ ಮನೆ ಹಾಳು ಮಾಡ್ತಾ ಇದ್ದಾನೆ ನನ್ನ ಮಗ. ಸಾಕಮ್ಮ ಸಾಕಮ್ಮ, ಯಾಕೆ ನಿನ್ ಮಗು ನಂಗೆ ಹೋಯ್ತಾ ಇದ್ಯಾ? ಏನ್ ಮಾಡೀನಿ ಅವನು? ಅಜ್ಜಿ, ನನ್ನ ಕುರಿ ಮರಿಗಳನ್ನ ಕತ್ಕೊಂಡು ಹೋಗಿದ್ರಲ್ಲ, ಅದು ಬೇರೆ ಯಾರು ಅಲ್ಲ, ಈ ನನ್ನ ಮಗನೇ, ಈ ಕುಡುಕ್ ನನ್ನ ಮಗನೇ ಕತ್ಕೊಂಡೋಗಿ ಆ ಎಣ್ಣೆ ಅಂಗಡಿಯವನಿಗೆ ಮಾರಿದ್ದಾನೆ. ಹ್ಮ್, ನಾಸಿ ಕೆಟ್ಟನ್. ಇವತ್ತು ಬಾನು ಹೇಳಿಡು, ಎಣ್ಣೆ ಕುಡಿಸಿ ಕೇಳು, ಸತ್ಯ ಹೇಳ್ತಾನೆ ಅಂತಾನೆ. ಹಂಗೆ ಮಾಡ್ದೆ ನೋಡು, ಇರೋ ಬರೋ ಸತ್ಯನೆಲ್ಲ ಕತ್ಯವನಿ ಈ ನನ್ನ ಮಗನೇ ಮಾಡಿರೋದು. ಥೂ, ನಾನು ಇವನ್ ಮಾಡಿರೋ ತಪ್ಪಿಗೆ ಊರಿನ ಜನಗಳನ್ನೆಲ್ಲಾರನ್ನು ಬೈಕೊಂಡು ಓಡಾಡ್ದೆ. ಮತ್ತೆ ನೀನ್ ನೋಡು, ಆತ್ರಿಗೆ ಟಾಂಜನೆ ಆಡ್ದಂಗೆ ಎಲ್ಲಾರನ್ನು ಬೈಕೊಂಡು ಎಲ್ಲಾರ್ ತಾಗೂ ಜಗಳ ಮಾಡ್ಕೊಂಡು ಓಡಾಡ್ದೆ ಊರು ತುಂಬಾನ. ಹಾ, ಅವ್ರ ಇರ್ಕ ಅವ್ರ ಕದ್ದೇವ್ರೇನೋ ಇವ್ರ ಕದ್ದೇವ್ರೇನೋ ಅಂತೇಳಿ ಅನುಮಾನದಿಂದ ಅನುಮಾನ ಪಟ್ಟು ಕಣ್ಕಂಡರ್ನೆಲ್ಲ ಬೈಕೊಂಡು ಓಡಾಡ್ದೆ. ಈಗ ನೋಡು ಹೆಂಗಾತು. ಅದಕ್ಕೆ ಮತ್ತೀಗ ಹೇಳೋದು, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತಾನ. ಹಾ, ನನಗೇನ್ ಗೊತ್ತಿತ್ತು ಗುಂಡಜ್ಜಿ, ನನ್ನ ಮನೆಗೆ ಇದ್ದಾನೆ ಕಳ್ಳ ಅಂತಾನ. ಹಾ, ಅಲ್ಲ ಮಗನ ಮೇಲೆ ಯಾರಾದ್ರೂ ಅನುಮಾನ ಪಡ್ತಾರ ಹೇಳು? ಹ್ಮ್, ನೀನೇ ಆದ್ರೆ ನಿನ್ ಮಗನ ಮೇಲೆ ಅನುಮಾನ ಪಡ್ತೀಯಾ? ನಿನ್ ಮನೆಗೆ ಏನಾನ ಕಳ್ತನ ಆದ್ರೆ? ಹಾ, ಬ್ಯಾರ್ಯಾರ ಮೇಲೆ ತಾನೇ ಅನುಮಾನ ಬರೋದು. ಅದೇನೋ ನಿಜಾನೇ, ತಮ್ಮ ಮಕ್ಳ ಮೇಲೆ ಯಾರೂನು ಅನುಮಾನ ಪಡಲ್ಲ ಇಂಥವೆಲ್ಲ ಆದ್ರೆ. ಆದ್ರೆ ನಿನ್ನ ಮಗ ಒಂದ್ ಸ್ವಲ್ಪ ಕುಡ್ಕ ಎಣ್ಣೆ ಕುಡಿತಾನೆ ಎಂಬುದು ಗೊತ್ತಿತ್ತಲ್ಲ ಮುಂಚೆ ಎಲ್ಲ, ನಾ ಒಂದಿಷ್ಟು ಕಾಳ್ತಾನ ಗಿಳ್ತಾನ ಮಾಡಿ ಸಿಗಾಕೊಂಡಿದ್ನಲ್ಲ, ಹಾ ಅದು ಗೊತ್ತಿತ್ತಲ್ಲ. ಯೋಚನೆ ಮಾಡಿ ನೀನು ಆ, ಈ ನಿರ್ಧಾರ ತಗೋಬೇಕಾಗಿತ್ತು, ಕೇಳಬೇಕಾಗಿತ್ತು ನೀನು. ಹ್ಞೂ ನೋಡು, ಈಗ ಅನ್ಯಾಯವಾಗಿ ಎಲ್ಲಾರ ಕುಟುನು ಕೆಟ್ಟಾಳದೆ ನೀನು ಬೈಕೊಂಡು. ಹಾಂ, ಏನು ಮಾಡೋಣ ಗುಂಡಜ್ಜಿ, ಇಂಥ ನನ್ನ ಮಗ ಉಟ್ಬಿಟ್ಟವನಲ್ಲ ನನ್ನ ಹೊಟ್ಟೆಗೆ. ಹಾಂ, ಥೂ ಕಳ್ಳನ ಮಗ, ಅವನೇನ್ ಮಾಡ್ತಾನೆ? ಅವನಿವತ್ತು ಕಲ್ತಿರೋ ಬುದ್ಧಿಗೆ ನೀನೇ ಒಂಥರ ಕಾರಣ ಅನ್ಸುತ್ತೆ. ನೀನು ನಿನ್ ಗಂಡ, ನಿನ್ ಗಂಡ ಅವಾಗ ಎಣ್ಣೆ ಕುಡ್ದು ಬರೋನು, ನೀನು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೆ, ಜಗಳ ಮಾಡ್ತಿದ್ರೆ ಅವನು ಅದನ್ನೇ ಕಲ್ತ್ಕಂಡ. ಹಾ ಅಷ್ಟೇನೆ. ಅದೇನೋ ಹೇಳ್ತಾರಲ್ಲ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಾನೆ. ಅದಕ್ಕೆ ಸಣ್ಣರಿದ್ದಾಗ್ಲೇನೆ ಒಳ್ಳೆ ಬುದ್ಧಿ ಕಲಿಸ್ಬೇಕು, ಇಲ್ದಿದ್ರೆ ಇಂಥ ಮಕ್ಕಳಾಗ್ತವೆ ದೊಡ್ಡರಾದ್ಮೇಲೆ. ಹಾ ಬಿಡು, ಈಗ ಹೋಯ್ದ್ರೆ ಏನು ಬರಂಗೈತಿ ಬಿಡು. ಎಣ್ಣೆ ಕುಡ್ದೇನೆ ಒಯ್ಯಕ್ಕೆ ಹೋಗ್ಬೇಡ ಜಾಸ್ತಿ, ಆಮೇಲೆ ಏನೋ ಹೆಚ್ಚು ಕಮ್ಮಿ ಆದ್ಗಿದ್ದಾತು. ಹ್ಮ್ ಆಗ್ಲಿ ಬಿಡು, ಇಂಥ ಮಗ ಇದ್ದೆಷ್ಟು ಸತ್ರೆಷ್ಟು. ಹ್ಮ್ ಈಗ ಆ ಊರಿನ ಜನ ಎಷ್ಟು ಆಡ್ಕೊಂತಾರೆ ಹೇಳು? ಮನೆಗೆ ಕಳ್ಳು ನಿಕ್ಕೊಂಡು ಈ ಸಾಕಮ್ಮ ಊರು ತುಂಬ ಹುಡ್ಕಾಡಿ ಹೇಳು ಅಂತಾನ. ಹಾ ಸಾಯ್ಲೇಳು ಇಂಥ ನನ್ನ ಮಕ್ಕಳು ಇದ್ರೆಷ್ಟು ಬಿಟ್ರೆಷ್ಟು. ಸಿಟ್ನಾಗೆ ಹಂಗನ್ಸುತ್ತಮ್ಮ. ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದಾಗ ನೀನೇ ಗೊಳೋ ಅಂತ ಅಳ್ತೀಯ, ಇದ್ದೊಬ್ಬ ಮಗನೂ ನಾನೇ ನನ್ನ ಕೈಯಾರೆ ಸಾಯಿಸ್ಬಿಟ್ಟೆ ಅಂತೀಯ. ಆಮೇಲೆ ಏನಾನ ಎಡವಟ್ಟಾಗಿ ಏನಾನ ಸತ್ಕಿತ್ತು ಹೋದ್ರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಈಗ ಕುಡ್ದಾಗ ಏನು ಕೇಳಕ್ ಹೋಗ್ಬೇಡ, ಚೆನ್ನಾಗದಾಗ ಎದ್ದಕ್ಕೆ ಕೇಳಿವಂತಿ. ಹೋಗ್ರಿ ಇವಾಗ ಆ ಕುರಿ ಮರಿಗಳನ್ನ ಒಳ ಕಟ್ಟಾಕೊಂಡು ಮನೆ ಕೇಳ್ರಿ. ಹಾ ಇವತ್ತು ಹ್ಞೂ ಹಂಗೆ ಮಾಡ್ತೀನಿ. ಇನ್ನೇನಾಲೇನೆ ಆರು ಗಂಟೆ ಆತೇನ. ನಡಿಯ ಗಂಗಿ, ಅಡುಗೆ ಮಾಡೋಗು, ಉಂಡು ಮನಿಕೆ ಮನ. ಈ ನನ್ನ ಮಗ ಇಲ್ಲೇ ಬಿತ್ಕಂಬ್ಲಿ ಇವತ್ತು. ಆ ಕುರಿ ಮರಿಗಳು ನಾನು ಹೋಗಿ ಆ ಮರದಡೆಗಿರ ಹಿಡ್ಕೊ ಬರ್ತೀನಿ. ಸರಿ ಆಯ್ತು, ಹೋಗಿ ಹಿಡ್ಕಂಬ. ಅಯ್ಯಪ್ಪ ಇಲ್ಲೇ ಬಿತ್ಕಂಬ್ಲಿ. ನೀವೇನ್ರಮ್ಮ ನಗ್ತಾ ನಿಂತಿದ್ದೀರಾ? ನಡೀರಿ ಹೋಗೋಣ. ಹಾ ಮುಗೀತು ಕತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.